ಇನ್ನೊಂದು, ರಾಜಕೀಯದಲ್ಲಿ ಪ್ರಾಮಾಣಿಕತೆ ಅನ್ನೋದು ಬಹಳ ಸೌಕಲ್ ಪದ ಆಗಿ ಹೋಗಿದೆ ಇವತ್ತು. ಆದ್ರೆ ಅವತ್ತು ರಾಜಕೀಯಕ್ಕೊಂದು ಪ್ರಾಮಾಣಿಕತೆಯನ್ನು ತಂದುಕೊಟ್ಟವರು ರಾಮಕೃಷ್ಣ ಹೆಗಡೆಯವರು. ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಲೋಕಾಯುಕ್ತವನ್ನು ತಂದಂಥವರು ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವರು. ಲೋಕಾಯುಕ್ತ ತರೋದು ದೊಡ್ಡದಲ್ಲ, ಲೋಕಾಯುಕ್ತದಲ್ಲಿ ಯಾರ್ಯಾರು ನೇಮಿಸೋದಂದ್ರೆ ಎಲ್ಲರನ್ನೂ ಕೂಡ ಮುಖ್ಯಮಂತ್ರಿಗಳನ್ನು ಸಹ ಸೇರಿಸಿ ಆ ಲೋಕಾಯುಕ್ತದ ಕಣ್ಗಾವಲಿಗೆ ಇಟ್ಟರು. ಬಹಳ ಅಪರೂಪದ ಗುಣ ಇದು. ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ rule for everybody excepting me ಅಂತ, ನಾನೊಬ್ಬ ಹೊರಗೆ ಇರಬೇಕು, ನಾನು ಮಾತ್ರ ಆಗ್ಬಾರ್ದು, ಆಗಲ್ಲ. ಮುಖ್ಯಮಂತ್ರಿಗಳನ್ನು ಕೂಡ ಲೋಕಾಯುಕ್ತದ ಕಣ್ಗಾವಲಿಗೆ ಸೇರಿಸಿದ್ರೆಲ್ಲ ಬಹಳ ಅಪರೂಪದ ಗುಣ ಅದು ಸೇರಿಸಿದ್ರು. ಅದು ಟ್ರಾನ್ಸ್ಪರೆನ್ಸಿ. ಕಲೆ ಸಾಹಿತ್ಯಕ್ಕೆ ಅವರು ಕೊಟ್ಟಂತ ಕಾಣಿಕೆ ಅಪರೂಪ ಅದು. ಅವ್ರು ಎಷ್ಟು ಆಸಕ್ತಿ ಇತ್ತು ಕಲೆ ಬಗ್ಗೆ, ಎಷ್ಟೋ ಸಲ ನಾಟಕಕ್ಕೆ ಹೋಗಿ ಕುತ್ಕೋತಿದ್ರು ಅವರು ಅಂತ ಕೇಳಿದ್ದೀನಿ ನಾನು. ವಿಜಯ ಮೇಡಮ್ ಗೊತ್ತಿರ್ತದೆ ಅದು ಹೇಗಿತ್ತು ಅಂತ. ಸಂಗೀತಕ್ಕೆ ಕೊಟ್ಟಂತ ನಾನು ನೆನಪಿದೆ, ಡಾಕ್ಟರ್ ಮಾಯಾರಾವ್ ದಿಲ್ಲಿಯಲ್ಲಿ ಅವ್ರ ಬೆಂಗಳೂರಿಗೆ ಕರ್ಕೊಂಡ್ಬಂದವರೇ ಅವರು. ಆ ಸಂದರ್ಭದಲ್ಲಿ ಅವ್ರನ್ನ ಅವ್ರ ಮನೆಗೆ ಹೋಗಿ ಭೇಟಿಯಾಗೋಕ್ಕಾಗಿತ್ತು ನನಗೆ. 1989ನೇ ಇಸ್ವಿ. ನಾನು ಅವಾಗ ಬೆಂಗಳೂರು ಯೂನಿವರ್ಸಿಟಿಗೆ ಸಿಂಡಿಕೇಟ್ ಮೆಂಬರ್ ಆಗಿ ಲೋಕಲ್ ಇನ್ಕ್ವೈರಿ ಕಮಿಟಿಗೆ ಚೇರ್ಮನ್ ಆಗಿದ್ದೆ. ಒಂದ್ಸಲ ನನಗೆ ಮಾಯಾರಾವ್ ನನ್ನ ಕಡೆ ಬಂದರು. ನಂಜುಂಡಪ್ಪ ವೈಸ್ ಚಾನ್ಸಲರ್ ಅವಾಗ, ಜೀವರಾಜ್ ಆಳ್ವ ಎಜುಕೇಶನ್ ಮಿನಿಸ್ಟರ್. ರಾಮಕೃಷ್ಣ ಹೆಗಡೆ ಕರ್ಕೊಂಡ್ಬಂದಿದ್ದಾರೆ, ಒಂದು ನಾಟ್ಯ ಇನ್ಸ್ಟಿಟ್ಯೂಟ್ ಮಾಡ್ಬೇಕು ಇಲ್ಲಿ, ಕಥಕ್ ಅಂತ ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಕರ್ಕೊಂಡ್ಬಂದ್ರು. ಅದೇನಾದ್ರೂ ಯೂನಿವರ್ಸಿಟಿ ಕೆಲಸ ಇದಾವಲ್ಲಿ ಹೋಗೋದೇ ಇಲ್ಲ, ಮುಂದೆ ಆಗ್ತಾನೆ ಇರಲಿಲ್ಲ. ಡೆಸ್ಪರೇಟ್ ಆಗ್ಬಿಟ್ರು. ನನ್ನ ಕಡೆ ಬಂದರು ಮಾಯಾರಾವ್, ಸರ್ ಏನು ಮಾಡ್ಬೋದಾ ಅಂತ. ಮಾಡೋಣ ಅಂದ್ರೆ ಆ ಹೊತ್ತಿಗೆ ತಮ್ಮ ಸೆಕ್ರೆಟರಿ ಕಡೆಯಿಂದ ರಾಮಕೃಷ್ಣ ಹೆಗಡೆ ಅವರು ಫೋನ್ ಮಾಡಿಸಿದ್ರು ನನಗೆ ಭೇಟಿ ಆಗಬೇಕು ಅಂತ. ನಾನು ಮಾಯಾರಾವ್ ಇಬ್ಬರು ಕೃತಿಕಾಕ್ ಹೋಗಿದ್ವಿ. ಒಂದು ಅರ್ಧ ಗಂಟೆ ಕಳೆದದ್ದು. ಅವ್ರು ಎಷ್ಟು ಚಂದ ಹಂಗೆ ಸಾಫ್ಟ್ ಆಗಿ ಮಾತಾಡೋರು, absolutely graceful, very very graceful. ಮನೆಗೆ ಹೋದ ನಾನು ಸಣ್ಣವನು, ತುಂಬ ಹಿರಿಯರು ನನಗೆ. ಆದ್ರೆ ಅವ್ರು ತೋರಿಸಿದಂಥ ಗೌರವ, ಪ್ರೀತಿ, ಆ ಮಾತಾಡೋ ರೀತಿ ಇದೆಯಲ್ಲ, ನೋಡಿ ಪ್ರೊಫೆಸರ್, ಇದು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ. She was very well settled in Delhi, but I brought her to Bangalore. ಏನು ಮಾಡೋದು, ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಅವರ ಸಂಸ್ಥೆ ಮಾಡಬೇಕು ಅಂತಾರೆ, ಯೂನಿವರ್ಸಿಟಿಯಲ್ಲಿ ಏನೋ ಗೋಚಲ್ ಇರುತ್ತಲ್ಲ, ಸ್ವಲ್ಪ ನೀವು ಮಾಡೋಕ್ಕಾಗತ್ತೆ ಅದನ್ನು ಅಂತ. ನಾನು ಖಂಡಿತ ಮಾಡ್ತೀನಿ ಸರ್ ಅಂತ ಹೇಳಿದೆ. ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಕೂತ್ಕೊಂಡು ನಂಜುಂಡಪ್ಪನವ್ರ ಹತ್ರ ಮಾತಾಡಿ, ಮಲ್ಲೇಶ್ವರಂದಲ್ಲಿ 17th ಕ್ರಾಸಲ್ಲಿ ನಮ್ಮ GP Rajaratna ಮನೆಯಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ Natya institute of Kathak and choreography ಶುರು ಆಯಿತು. ಶುರು ಆದಮೇಲೆ ನಾನು ಮಾಯಾರಾವ್ ಇಬ್ಬರು ಹೋಗಿ ಅವ್ರ ಮನೆಗೆ ಹೋಗಿ ಹೇಳಿ ಬಂದ್ವಿ, ಸರ್ ಆಗಿದೆ ನೋಡಿ ಇದು ಅಂತ. He was so happy I tell you. ಏನು ಹೇಳಿದ್ರು ಗೊತ್ತಾ? You redeemed me of my commitment, you know ಅಂತ ಶೇಕ್ ಹ್ಯಾಂಡ್ ಮಾಡಿದ್ರು. ನಾನು ಮಾತು ಕೊಟ್ಟಿದ್ದಪ್ಪ ಆಕೆಗೆ, ನನ್ನ ಕಡೆಯಿಂದ ಆಗಿರಲಿಲ್ಲ, ಆಯ್ತಲ್ಲ ಸಂತೋಷ ಆಯ್ತಲ್ಲ. ಸಣ್ಣ ಕೆಲಸ ನಾನು ಮಾಡಿದ್ದು, ಆದ್ರೆ ನೆನೆಸ್ಕೊಳ್ತಿದ್ದಿಲ್ಲ. ಅಷ್ಟು ದೊಡ್ಡ ಸ್ಥಾನದಲ್ಲಿ ಇದ್ದವರು ಆ ಮೃದು ಮಾತು, ಸಾಹಿತ್ಯಕ್ಕೆ ಮಾಡಿದಂಥದ್ದು, ಸಂಗೀತಕ್ಕೆ ಮಾಡಿದಂಥದ್ದು. 3 ಬಾರಿ ಮುಖ್ಯಮಂತ್ರಿ ಆಗಿದ್ದವರು.
ಕಾರ್ಯಕ್ರಮಗಳನ್ನು ಕೊಟ್ಟದ್ದು ಕೆಲವು ಸ್ಪೆಷಲ್ ಕಾರ್ಯಕ್ರಮಗಳನ್ನು ಮರೆಯೋಕೆ ಸಾಧ್ಯ ಇಲ್ಲ. ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ ಶುರುವಾದದ್ದು ಅವಾಗ, ಪಠ್ಯ ಪುಸ್ತಕಗಳನ್ನು ಉಚಿತವಾಗಿ ಕೊಡುವಂಥ ಕೆಲಸ ಶುರುವಾಯಿತು. ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ವೋಟ್ ಹಾಕುವ ವಯಸ್ಸನ್ನು 21ರಿಂದ 18ಕ್ಕೆ ತಂದವರು ಅವರು. ನಾನು ಮೈಲ್ ಸ್ಟೋನ್ ಮಾತ್ರ ಹೇಳ್ತಿದ್ದೀನಿ, ಎಲ್ಲ ಹೇಳೋಕ್ಕಾಗಿಲ್ಲ. ವೋಟಿಂಗ್ ರೈಟನ್ನು 21ರಿಂದ 18ಕ್ಕೆ ತಂದವರು ಅವರು. ಇನ್ನೊಂದು ಬಹುದೊಡ್ಡ ಕಾಣಿಕೆ ಅವರು ಕೊಟ್ಟದ್ದಂದ್ರೆ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ 25% ಸೀಟ್ಗಳನ್ನು ಹೆಣ್ಮಕ್ಳಿಗೋಸ್ಕರ ಇಟ್ಟಿದ್ರು. ಮೊಟ್ಟ ಮೊದಲನೇ ಬಾರಿಗೆ 25% ಸೀಟ್ ಅವ್ರಿಗೆ ಇಟ್ಟಿದ್ರು. ಕೊನೆಗೆ ಒಂದು ಮಾತನ್ನು ಹೇಳಬೇಕು, ಮೌಲ್ಯಾಧಾರಿತ ರಾಜಕಾರಣ ಅಂತ. ನಾವು ತುಂಬ ಮಾತಾಡ್ತೀವಿ ಮೌಲ್ಯಗಳ ಬಗ್ಗೆ. ಮೌಲ್ಯಗಳು ಬಿದ್ದು ಹೋಗ್ತಾ ಇದ್ದಾವೆ, ಮೌಲ್ಯಗಳು ಬಿದ್ದು ಹೋಗ್ತಾ as is the consumer price index. ಆದರೆ ಮೌಲ್ಯಗಳು ಬೀಳ್ತಾ ಇಲ್ಲ, ನಾವು ಬೀಳ್ತಾ ಇದ್ದೀವಿ ಅಷ್ಟೇ, ಮೌಲ್ಯಗಳಲ್ಲೇ ಇದ್ದಾವೆ. ಆದರೆ ಆಗಿನ ಕಾಲದಲ್ಲಿ ಮೌಲ್ಯಾಧಾರಿತ ರಾಜಕಾರಣ ಅಂತ ಮಾತಾಡಿದವರು ರಾಮಕೃಷ್ಣ ಹೆಗಡೆಯವರು ಒಬ್ಬರೇ ಅಂತ. ಫೋನ್ ಕದ್ದಾಲಿಕೆ ಪ್ರಕರಣ ಬಂದಾಗ, ಅವ್ರ ಮೇಲೆ ಆಪಾದನೆ ಬಂದಾಗ ತಕ್ಷಣ ರಾಜೀನಾಮೆ ಕೊಟ್ಟಿದ್ರು. ರವಿ ಕುಮಾರ್ ಸರ್ ಇಲ್ಲೇ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಅವ್ರ ವಿರುದ್ಧ ನಾನು ನಿಂತ್ಕೋಬೇಕಾಗಿತ್ತು ಅವಾಗ ಅಂತ ಕೇಸಲ್ಲಿ, ಆ ಪರಿಸ್ಥಿತಿ. ಆದರೆ ಪರಸ್ಪರ ಪ್ರೀತಿ ಕಳ್ಕೊಳ್ಳಲ್ಲ, ಅದು ಮುಖ್ಯ ನೋಡಿ. ನಾನು ಯಾವುದೋ ಕಾರಣಕ್ಕೋಸ್ಕರ ಭಿನ್ನಾಭಿಪ್ರಾಯ ಇರ್ಬೋದು, there may be difference in ideology, but doesn't make me an enemy of yours. ಅದು ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ. ನಾನು ನಿಮ್ಮ ಮಾತನ್ನು ಒಪ್ಪಲಿಕ್ಕಿಲ್ಲ, ಆದರೆ ನಾನು ವೈರಿ ಆಗಬೇಕಾಗಿಲ್ಲ ನಿಮಗೆ ಅಂತ ಮಾತನ್ನು ಅದ್ಭುತ ಅಂತ ಹೇಳೋದು ನೋಡಿ. ಅದು ಬಲವಾದ ಸಾಕ್ಷಿ ಇರಲಿಲ್ಲ, ತಕ್ಷಣ ಬಿಡಬೇಕು ಅಂತ ಏನಿರಲಿಲ್ಲ, ತಕ್ಷಣ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು, ಅಧಿಕಾರ ಕಟ್ಟಿಕೊಳ್ಳಿಲ್ಲ ಅನ್ನೋ ಮಾತನ್ನು. ಹಿಂದಕ್ಕೊಂದ್ಸಲ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಒಂದ್ಸಲ ರಾಜೀನಾಮೆ ಕೊಟ್ಟಿದ್ರು, ತನ್ನ ಡಿಪಾರ್ಟ್ಮೆಂಟಿಗೆ ಬೇಡ ಅಂತ ಹೇಳಿ. ಆಮೇಲೆ ಒಪ್ಪಿಸಿ ಬೇರೆ ಡಿಪಾರ್ಟ್ಮೆಂಟ್ ಕೊಟ್ಟರು ಅವರಿಗೆ. ಪ್ರಧಾನಮಂತ್ರಿ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಇದ್ರೂ ಕೂಡ ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಕೀಳು ರಾಜಕೀಯ ಮಾತ್ರ ಎಂದೂ ಮಾಡಲಿಲ್ಲ. ಸಣ್ಣ ಸಣ್ಣ ಪೋಸ್ಟ್ ಸಿಗ್ತದೆ ಅಂದ್ರೆ ಏನೇನೋ ರಾಜಕೀಯ ಮಾಡ್ತೀವಿ ಅಂತದ್ರೊಳಗೆ ಪ್ರಧಾನಮಂತ್ರಿ ಹುದ್ದೆ ಸಿಗ್ತದೆ ಅಂತ ಎಲ್ಲ ಅರ್ಹತೆಗಳು ಇತ್ತು, ಇದ್ರೂ ಕೂಡ ಕೀಳು ರಾಜಕೀಯ ಮಾಡಲಿಲ್ಲ ಅನ್ನೋದು ಬಹಳ ದೊಡ್ಡದು. ಮತ್ತು ಇನ್ನೊಂದು, BP Singh ಅವ್ರ ಜೊತೆಗೆ ಭಿನ್ನಾಭಿಪ್ರಾಯ ಇತ್ತು ಕೆಲವು ವಿಷಯಗಳಲ್ಲಿ. ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದ್ರ ಹೊರಗಡೆ ತೋರಿಸ್ಕೊಳ್ಳದೆ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರು. ಮುಖ್ಯವಾಗಿ ಹೇಳ್ಬೇಕಾದ್ರೆ ಕೊನೆವರೆಗೂ ಕೂಡ ಹೇಳಿದ್ರು, BP Singh ಬೆಂಬಲವಾಗಿ ನಿಂತ್ಕೊಂಡ್ರು ಅನ್ನೋದು ಬಹಳ ಮುಖ್ಯ. ಇಂದಿರಾ ಗಾಂಧಿಯವರು ಕರೆದ್ರು, ವೀರೇಂದ್ರ ಪಾಟೀಲರು ಮತ್ತು ರಾಮಕೃಷ್ಣ ಹೆಗಡೆ, ರಾಮ ಲಕ್ಷ್ಮಣರು ಅಂತ ಹೆಸರು ಅವಾಗೆಲ್ಲ, ಇಬ್ರು ಇಮೋಷನಲ್ ಟ್ವಿನ್ಸ್ ಅಂತ ಹೆಸರು ಆಗಿದ್ದಾಗ ಇಂದಿರಾ ಗಾಂಧಿಯವರು ಕರೆದ್ರು, ನಮ್ಮ ಕಾಂಗ್ರೆಸ್ಸಿಗೆ ಬಂದ್ಬಿಡಿ ಅಂತಂದಾಗ ವೀರೇಂದ್ರ ಪಾಟೀಲ್ ಹೋದ್ರು, ರಾಮಕೃಷ್ಣ ಹೆಗಡೆ ಹೋಗ್ಲಿಲ್ಲ, ಅಲ್ಲಿ ಉಳ್ಕೊಂಡ್ರು. ಅವ್ರು ಹೇಳಿದ್ರು, ಮಾತು ಕೊಟ್ಟಿದ್ದೀನಿ ಸಂಸ್ಥೆಗೆ ಇರ್ತೀನಿ ಅಂತ ಹೇಳಿ, is remain there in that party itself. ಇನ್ನೊಂದು ಬಹಳ ಮುಖ್ಯವಾದದ್ದು, ಮನುಷ್ಯನ ಜೀವನದಲ್ಲಿ ವೈಯಕ್ತಿಕವಾಗಿ ಆಗಲಿ ರಾಜಕೀಯವಾಗಲಿ ತುಮುಲುಗಳು ಬಂದೇ ಬರ್ತವೆ. ನೀವು ಪಬ್ಲಿಕ್ ಲೈಫಲ್ಲಿ ಇದ್ದಾಗ ಕಟ್ಟೆ ಮೇಲೆ ಕೂತವ್ರು ನಾವೆಲ್ಲರೂ, ಪಬ್ಲಿಕ್ ಲೈಫಲ್ಲಿ ಇರೋರು ಎಲ್ಲರ ಕಣ್ಣಿಗೆ ಬೀಳ್ತಾ ಇರುತ್ತೆ. ನಾಲ್ಕು ಒಳ್ಳೆ ಮಾತು ಬರ್ತದೆ, ನಾಲ್ಕು ಕೆಟ್ಟ ಮಾತು ಬರ್ತದೆ, ಏನು ಬರ್ತದೆ ಅಂತ ವೈಯಕ್ತಿಕ ಮತ್ತು ರಾಜಕೀಯ ತುಮುಲುಗಳು ಬಂದಾಗ ಕೂಡ ಅವುಗಳನ್ನು ಭಾವಾವೇಶ ಇಲ್ಲದೇನೆ ಗೌರವದಿಂದ ಎದುರಿಸಿದವರು ರಾಮಕೃಷ್ಣ ಹೆಗಡೆಯವರು. ಎಂದು ಪಬ್ಲಿಕ್ ಆಗಿ ಎಮೋಷನಲ್ ಆಗಿ ಅಯ್ಯೋ ತಾನು ಅಪ್ಸೆಟ್ ಆದಿದ್ದೀನಿ ಅಂತ ಎಂದು ತೋರಿಸ್ಕೊಳ್ಳಿಲ್ಲ, ಮುಖದ ಮೇಲೆ ಎಂದೂ ತೋರಿಸ್ಕೊಳ್ಳಿಲ್ಲ ಭಾವನೆಗಳನ್ನು. ಎರಡೇ ಎರಡು ಸಲ ಮಾತ್ರ ಹಾಗೆ ತೋರಿಸಿದ್ದು ಅಂತ ದಾಖಲೆ ಮಾಡ್ತಾರೆ. ಎರಡು ಸಲ ಮಾತ್ರ ಅವ್ರ ಭಾವಾವೇಶಕ್ಕೊಳಗಾಗಿ ಗದ್ಗದ ಆಯಿತು ಗಂಟ ಇಲ್ಲ ಅಂತ ಹೇಳಿದ್ರು. ಮೊದಲನೇ ಸಲ ಅವರು ತಮ್ಮ ಮುಖ್ಯಮಂತ್ರಿ ಹುದ್ದೆ ಬಿಟ್ಟು ವಿಧಾನಸಭೆಯಲ್ಲಿ ಕೊನೆ ಭಾಷಣ ಮಾಡಿದಾಗ, ಕೊನೆ ಭಾಷಣ ಮಾಡಿದ್ದು ಅದು ಮೋಸ್ಟ್ ಬ್ಯೂಟಿಫುಲ್. ಅದು ಯಾರು ಓದಿದ್ದೀರೋ ಗೊತ್ತಿಲ್ಲ, ಓದ್ಬೇಕು ಸಿಗ್ತಾ ಇದೆ ಅದು. ಅದ್ಭುತವಾದ ಮಾತು. ಗಂಟಲು ಕಟ್ಕೊಂಡ್ಬಂದು ಮಾತಾಡೋಕ್ಕಾಗಲಿಲ್ಲ. ಮೊದಲನೇ ಸಲ ಭಾವಾವೇಶ ಆದದ್ದು. ಎರಡನೇ ಸಲ ಅವ್ರ ಮಗ ತೀರ್ಕೊಂಡಾಗ, as a father he had to do that. ಅಂದರೆ ಭಾವಾವೇಶ ಆದಾಗ ಅದು ಎರಡನೇ ಸಲ ಆದಾಗ ಕೂಡ ಹೇಳ್ತಾರೆ, ತುಂಬ ಜನ ಕಂಡ್ರೆ ಅಂತ ಹತ್ತಿರದಲ್ಲಿದ್ದಾಗ he could see naturally, you should see the emotions on his face. ವಿರೋಧಿಗಳ ಪ್ರೀತಿಯನ್ನು ಕೂಡ ಗಳಿಸಿದ್ರು ಅನ್ನೋದು ಬಹಳ ಮುಖ್ಯ. ವಿರೋಧಿಗಳ ಪ್ರೀತಿ, ಸಾಮಾನ್ಯ ವಿರೋಧ ಮಾಡುವವರು ಎಲ್ಲವನ್ನೂ ವಿರೋಧ ಮಾಡ್ತಾರೆ. ಆದರೆ ಹೆಗಡೆಯವರ ಗುಣ ಹೇಗೆಂದ್ರೆ, ವಿರೋಧ ಇದ್ದದ್ದು ಒಂದು ಯಾವುದೋ ವಿಷಯಕ್ಕೋಸ್ಕರ ಅಂತ ಹೇಳಿ ಮತ್ತು ಅವರ ಜೊತೆ ಸ್ನೇಹ ಬೆಳೆಸ್ಕೊಂಡು ವಿರೋಧ ಅವ್ರ ಕಡೆಯಿಂದ ಗೌರವ ಪಡ್ಕೊಂಡ್ರು ಅಂತ. ನಾನು ನೆನಪಿದೆ, ಸಿದ್ದು ನ್ಯಾಮಗೌಡ ನನ್ನ ಕ್ಲಾಸ್ಮೇಟ್ ಅವನು, ನಾನು ಅವನು ಒಂದೇ ಕ್ಲಾಸಲ್ಲಿ ಓದೋರು. ಅವನು ಇಲೆಕ್ಷನ್ ನಿಂತ್ಕೊಂಡು ರಾಮಕೃಷ್ಣ ಹೆಗಡೆ ವಿರುದ್ಧ ಗೆದ್ದುಬಿಟ್ಟ. ಅಪರೂಪದ ಇಲೆಕ್ಷನ್ ಅದು. ಇಲೆಕ್ಷನ್ ಗೆದ್ದದ್ದು ಅವನಿಗೆ ಖಾತ್ರಿ ಇಲ್ಲ, ಆ ಥರ ಆಗಿತ್ತು ಅವಾಗ. ನಾನು ಎಷ್ಟೋ ಸಲ ಮಾತಾಡ್ಸಿದ್ದೀನಿ, ಒಂದು ಮಿನಿಸ್ಟರ್ ಆಗ್ಬಿಟ್ಟ ಯೂನಿಯನ್ನಲ್ಲಿ. ನಾನು ಸಿದ್ದು ಕೇಳ್ತಿದ್ದೆ, ಎಲ್ಲ ಸಿದ್ದು ಹೆಗಡೆ ಅವ್ರ ಹತ್ರ ಮಾತಾಡಿದ್ದೇನೆ ಹೋಗಿ ಯಾವಾಗಾದ್ರೂ ಅಂತ ಕೇಳಿದೆ. ಅಯ್ಯಪ್ಪ, ಸಾಹೇಬ್ರ ಹತ್ರ ಬಂದು ನಿಂತ್ಕೊಳ್ಳೋಕೆ ಹೆದರಿಕೆ ಆಗತ್ತೆ ನನಗೆ. ಅವನು ಎಷ್ಟು ಗೌರವ ಅವ್ರ ಬಗ್ಗೆ. ನಾನು ಇಲೆಕ್ಷನ್ ನಿಂತ್ಕೊಂಡು ಹೇಳ್ದ, ಗೆದ್ಬಿಟ್ಟು ಅಲ್ಲೋ ಅಂದೆ. ನಾನು ಇಲೆಕ್ಷನ್ ಅಲ್ಲ ಬಿಡೋದು, ನಾನು ಇಲೆಕ್ಷನ್ ಅಲ್ಲ, ಅದು ಬಂಗಾರಪ್ಪನವ್ರದ್ದು ಹೆಗಡೆ ಅವ್ರದ್ದು ಇಲೆಕ್ಷನ್, ನಾನು ಸುಮ್ಮನೆ ಇದ್ದೆ ನಡುವೆ. ಅವ್ನು ಹೇಳ್ತಿದ್ದ ಇಲೆಕ್ಷನ್ ಗೆದ್ರು ಕೂಡ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳೋ ಧೈರ್ಯ ಅವನಿಗಿಲ್ಲ. ಅಷ್ಟು ಗೌರವ ಇವತ್ತಿಗಾದ್ರೂ ಇದು ಕೊನೆವರೆಗೂ ಇತ್ತು ಆತನಿಗೆ. ಅದಕ್ಕೆ ಹೇಳೋದು ನಾನು, ವಿರೋಧಿಗಳನ್ನು ಕೂಡ ಪ್ರೀತಿ ಮಾಡುವಂಥ ಗುಣ ಅವರಲ್ಲಿ ಇತ್ತು. ಸಮರ್ಥ ಆಡಳಿತಗಾರರಾಗಿ, ಎಕನಾಮಿಸ್ಟ್ ಆಗಿ 13 ಬಾರಿ ಬಜೆಟ್ ಅನ್ನು ಕೊಟ್ಟಂಥವ್ರು, 13 ಬಾರಿ ಬಜೆಟ್ ಅನ್ನು ಕೊಟ್ಟಂಥವ್ರು. ಮತ್ತು ಇನ್ನೊಂದು, ಧರ್ಮ ಕರ್ಮದಲ್ಲಿ ನಂಬಿಕೆ ಉಳ್ಳವರು. ಫಿಲಾಸಫಿ ತುಂಬ ಓದ್ತಾ ಇದ್ರು, ಕೊನೆ ಕೊನೆಗೆ ತುಂಬ ಫಿಲಾಸಫಿ ಓದೋರು, ಸ್ಪಿರಿಚುವಾಲಿಟಿ ಬಗ್ಗೆ ಓದೋರು. ಒಂದು ಸಲ ಆಟ ಪ್ರಶ್ನೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಒಂದು ಕಡೆ ಹೋಗಿದ್ವಿ ನಾವು, ನಮ್ಮ ಡಾಕ್ಟರ್ ರಾಜಾ ರಾಮಣ್ಣ ನಮ್ಮ ಗುರುಗಳು, ಅವರು ನಾವು ಒಂದು ಚೌಟ ಅವರು ಸನ್ ವ್ಯಾಲಿ ಕ್ಲಬ್ ಅಂತ ಇತ್ತು ಮಾಗಡಿ ರೋಡಲ್ಲಿ, ಅಲ್ಲಿ ಹೋಗಿದ್ವಿ. ಹೋದಾಗ ಹೆಗಡೆಯವರು ಅಲ್ಲಿ ಕೂತಿದ್ರು, ಸೊ ಫ್ರೀ ಆಗಿದ್ರಲ್ಲ, ನಾವು ನಾಲ್ಕೈದು ಜನ ಅಷ್ಟೇ ಇದ್ವಿ. ನಾನು ಹುಚ್ಚು ಪ್ರಶ್ನೆ ಕೇಳಿದೆ, ನಾನು ಕೇಳಿದೆ, ರಾಜಕೀಯ ಗೊತ್ತಿಲ್ಲ, ನಂಗೆ ಹುಚ್ಚು ಪ್ರಶ್ನೆ ಕೇಳ್ತೀನಿ ನಾನು. ಸರ್, ರಾಜಕೀಯದಲ್ಲಿ ತುಂಬ ದುಡ್ಡು ಮಾಡ್ತಾರಂತೆ, ಹೌದಾ ಸರ್ ಅಂತ ಕೇಳಿದೆ. ನಾನು ಕೇಳಬೇಕೋ ಕೇಳಬಾರ್ದು ಗೊತ್ತಿಲ್ಲ. ತುಂಬ ದುಡ್ಡು ಮಾಡ್ತಾರಂತೆ, ಹೌದಾ ಸರ್? ಇನ್ನು ನಾವು ನಮ್ಮ ಮಹೇಶ್ಗಳಿಗೆಲ್ಲ 1000 ಅಂದ್ರೆ ದೊಡ್ಡದು, ಲಕ್ಷ ಅಂದ್ರೆ ಬಹಳ ದೊಡ್ಡದು, ಕೋಟಿಗಟ್ಟಲೆ ಮಾಡ್ತಾರಂತೆ, ಹೌದಾ ಸರ್ ಅಂತ ಕೇಳಿದೆ. ಸೀರಿಯಸ್ ಆಗಿ ಕೂತ್ಕೊಂಡಿದ್ರು, ಗದ್ದ ಕೆದ್ಕೊಂಡು ಹೇಳಿದ್ರು, ಮೇಷ್ಟ್ರೆ ನಿಮ್ಗೆ ಯಾಕ್ರಿ ದುಡ್ಡಿನ ಚಿಂತೆ ಅಂದ್ರು.
ನಾನು ದುಡ್ಡಿನ ಚಿಂತೆ ಇಲ್ಲ ಸರ್, ಬಟ್ ಹೇಳ್ತಾರೆ 500 ಕೋಟಿ 600 ಕೋಟಿ ಅಂತಾರೆ, ಮಾಡೋಕ್ಕಾಗತ್ತೆ ಸರ್ ಅಂದೆ. ಅವ್ರು ಹೇಳಿದ ಮಾತು ನಾನು ಬದುಕಿರೋವರೆಗೂ ಮರೆಯಲ್ಲ. ಎಷ್ಟು ಚಂದ ಹೇಳಿದರು ಆ ಮಾತನ್ನ, ನಿಮ್ಗೆ ಹೇಳಬೇಕು ಅಂತ ಇಟ್ಕೊಂಡಿದ್ದೆ ಕೊನೆಗೆ. ಅದನ್ನು ಒಂದು ಕ್ಷಣ ಅವ್ರು ಕ್ವಿಕ್ಕಾಗಿ ದಡ ದಡ ಮಾತಾಡ್ತಿರ್ಲಿಲ್ಲ, ಇವ್ರು ಪಾಸ್ ಮಾತಾಡ್ಸಿ ನಿಂತ್ಕೊಳ್ಳೋರು. ರಾಜಕಾರಣದಲ್ಲಿ ದುಡ್ಡಿದೆ ಅಂತ ಕೇಳಿದ್ರಲ್ಲ ಮೇಷ್ಟ್ರೆ, ದುಡ್ಡು ತಗೊಂಡು ಏನ್ ಮಾಡ್ತೀರಿ, ಅವ್ರ ಬದುಕು ನೋಡ್ಬಿಡ್ರಿ ಸಾಕು. ಎಂತ ಅದ್ಭುತ ಮಾತು. ದುಡ್ಡು ತಗೊಂಡು ಏನ್ ಮಾಡ್ತೀರಿ, ಅವ್ರ ಬದುಕು ನೋಡ್ಬಿಡ್ರಿ ಸಾಕು, ಅವ್ರು ಮಾಡಿದ ಕರ್ಮಕ್ಕೆ ಫಲ ಅಲ್ಲೇ ಸಿಗ್ತದೆ. ಎಂಥ ಮಾತು ಇದು. ಅದು what is the depth of experience. ಅವ್ರು ಹೇಳೋದು ದುಡ್ಡು ನೋಡ್ಬೇಡ್ರಿ, ಸಂತೋಷವಾಗಿದ್ದಾರೆ ನೋಡ್ರಿ ಅವರು. ದುಡ್ಡಿಗೂ ಸಂತೋಷಕ್ಕೂ ಯಾವ ಸಂಬಂಧ ಇಲ್ಲ, ಅವ್ರು ಮಾಡಿದ ಕರ್ಮಕ್ಕೆ ಅಲ್ಲೇ ಸಿಗ್ತದೆ. ಅಂದ್ರೆ ಅವ್ರು ಎಷ್ಟು ಡಿಸ್ಪ್ಯಾಷನೇಟ್ ಆಗಿದ್ರು ಅಂದ್ರೆ, ದುಡ್ಡು ಬೇಕಪ್ಪ, ಅವಶ್ಯಕತೆ ಇದೆ, ಬದುಕಬೇಕು, ಆದರೆ ಆ ದುಡ್ಡು ಅತಿ ಆದಾಗ ಅದೇ ವಿಷ ಆಗ್ತದೆ ಅನ್ನೋ ಮಾತನ್ನ ಎಷ್ಟು ಚೆಂದಾಗಿ ತೂಕವಾಗಿ ಅವ್ರು ಹೇಳಿದ್ರು. ದುಡ್ಡು ತಗೊಂಡು ಏನ್ ಮಾಡ್ತೀರಿ, ಅವ್ರ ಬದುಕು ನೋಡ್ಬಿಡ್ರಿ, ಗೊತ್ತಾಗುತ್ತೆ ನಿಮ್ಗೆ ಸಾಕು ಅಂತ ಹೇಳಿದ್ರು. ಹಾಗೆ ಹತ್ತಾರು ಮುಖಗಳಲ್ಲಿ ನಾನು ಹೇಳ್ತಿರ್ತೀನಿ, ಒಂದು ಡೈಮಂಡ್ ಇದೆ, ವಜ್ರ ಇದೆ, ಹಾಗೆ ನೋಡಿದ್ರೆ ಗೊತ್ತಾಗಲ್ಲ, ಅದನ್ನ ಮೌಂಟ್ ಮೇಲೆ ಇಡ್ಬೇಕು. ಅದನ್ನು ಮೌಂಟ್ ಮೇಲೆ 360 ಡಿಗ್ರಿ ತಿರುಗಿಸ್ಬೇಕು ಅದನ್ನು ಬೆಳಕು ಬಿದ್ದಾಗ. ಅದಕ್ಕೆ ಎಷ್ಟು ಹೆಚ್ಚು ಮುಖಗಳಿದ್ದಾವೋ ಅಷ್ಟು ಹೆಚ್ಚು ಪ್ರಕಾಶ ಆಗುತ್ತೆ. ಹಾಗೆ ಹೆಚ್ಚು ಮುಖಗಳಿದ್ದಂಥ ವಜ್ರ, ನಮ್ಮೊಡನೆ ಇದ್ದಂಥ ಒಂದು ವಜ್ರ ರಾಮಕೃಷ್ಣ ಹೆಗಡೆಯವರು. ಅವರ ಬೆಲೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಅವ್ರ ಮಾತು ಕೇಳೋದಷ್ಟೇ ಅಲ್ಲ, ಅವ್ರ ಬದುಕಿನ ಬಗ್ಗೆ ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಜೀವನವನ್ನು ನಾವೇ ಪರಿಷ್ಕಾರ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅನ್ನೋ ವಿಷಯವನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.